ನಾಗರಿಕರಲ್ಲಿ ವಿನಂತಿ. ಇವತ್ತು ಇವತ್ತಿನ ದಿನ ದಿನಾಂಕ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತರಂದು ಹೋಮ್ ಗಾರ್ಡ್ಸ್ ಗೃಹರಕ್ಷಕ ದಳದಿಂದ ಕೋವಿಡ್ ನೈನ್ಟೀನ್ ವೈರಸ್ ಜಾಗೃತಿ ಅಭಿಯಾನವನ್ನು ಮೂಡಿಸ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ವೈದ್ಯಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಹಾಗೂ ಅಗ್ನಿಶಾಮಕ ದಳ ಹಾಗೂ ಮತ್ತೆ ಇನ್ನಿತರ ಎಲ್ಲ ಇಲಾಖೆಗಳು ಸೇರಿ ಮತ್ತೆ ಈ ಕುಷ್ಟಗಿ ತಾಲೂಕಿನ ಗಣ್ಯರಾಗಿರುವಂತಹ ತಾಜುದ್ದೀನ್ ದಳಪತಿ ಅವರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಿಯ ನಾಗರಿಕರೇ, ಏನು ಈ ಕಾರ್ಯಕ್ರಮ ಅಂತೇಳಿ ನೀವು ಎಲ್ಲರೂ ಒಂಥರ ದಿಗ್ಭ್ರಮೆ ಆಗಿರಬಹುದು. ಆದರೆ ಈ ಕಾರ್ಯಕ್ರಮ ನಿಮ್ಮ ಜೀವವನ್ನು ಉಳಿಸುವಂತ ಕಾರ್ಯಕ್ರಮ, ನಿಮ್ಮ ಜೀವಕ್ಕೆ ರಕ್ಷಣೆ ಕೊಡುವಂತ ಒಂದು ಕಾರ್ಯಕ್ರಮ. ನೀವು ಯಾಕಂದ್ರೆ ಇವಾಗ್ಲೇ ಆಗೋಯ್ತು, ಕೊರೋನಾ ಮುಗಿದೋಯ್ತು ಅಂತ ಹೇಳಿ ಎಲ್ಲರೂ ಬೇಕಾಬಿಟ್ಟಿ ಅಜಾಗರೂಕತೆಯಿಂದ ಯಾರು ಮಾಸ್ಕ್ ಹಾಕೊಳ್ಳಾರ್ದೆ ತಿರುಗ್ತಾ ಇದ್ದೀರಿ. ಯಾಕಂದ್ರೆ ಪ್ರಥಮವಾಗಿ ನಮ್ಮ ಸೋದರ, ನಮ್ಮ ಸಹೋದ್ಯೋಗಿಗಳು ಆಗಿರುವಂತ ಪೊಲೀಸ್ ಇಲಾಖೆಯವರು ಪ್ರತಿಯೊಬ್ಬರಿಗೆ ದಂಡ ಹಾಕ್ತಿದ್ರು, ಪ್ರತಿಯೊಬ್ಬೊಬ್ಬರಿಗೆ ದಂಡ ಹಾಕ್ತಿದ್ರು. ಅವಾಗ ಕರೆಕ್ಟ್ ಆಗಿ ನೀವೆಲ್ಲರೂ ಮಾಸ್ಕ್ ಹಾಕ್ತಿದ್ರಿ, ಎಲ್ಲರೂ ಹಾಕ್ತಿದ್ರಿ. ನೀವು ಇವಾಗ ಕೊರೋನಾ ಹೋಗ್ಬಿಟ್ಟದಂತ ಹೇಳಿ ಕಸಿ ನೀವೆಲ್ಲರೂ ಮಾಸ್ಕ್ ಇಲ್ಲದೆ ತಿರುಗ್ತಾ ಇದ್ದೀರಿ. ಇವಾಗ ಮತ್ತೆ ನಿಮ್ಗೆಲ್ಲರಿಗೆ ದಂಡ ಹಾಕುವಂತ ಒಂದು ಕಾರ್ಯಕ್ರಮ ಮತ್ತೆ ಪ್ರಾರಂಭ ಆಗ್ತದೆ. ಆದ ಕಾರಣ ಪ್ರಿಯ ನಾಗರಿಕರೇ, ನೀವು ಯಾರು ಈ ಕೋವಿಡ್ ನೈನ್ಟೀನ್ ಬಗ್ಗೆ ಅಜಾಗೃತಿ ತಗೊಳ್ಳಾರ್ದೆ ನೀವೆಲ್ಲರೂ ಫೇಸ್ ಮಾಸ್ಕ್ ಹಾಕೊಂಡು ಡಿಸ್ಟೆನ್ಸ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಆವಾಗ ಆವಾಗ ನೀವು ಸೋಪ್ಲಿಂದ ಕೈ ತೊಳ್ಕೊಂಡು ನಿಮ್ಮ ಜೀವ ರಕ್ಷಣೆ ನೀವು ಮಾಡಬೇಕು. ಯಾಕಂದ್ರೆ ಕೋವಿಡ್ ನೈನ್ಟೀನ್ ಈ ಈ ಕೊರೋನಾ ಅನ್ನೋ ಒಂದು ಮಹಾಮಾರಿ ಈ ದೇಶ ಬಿಟ್ಟು ಹೋಗಿಲ್ಲ, ಇನ್ನು ಎಲ್ಲರೂ ಹೋಗಿದೆ ಅಂತ ತಿಳ್ಕೊಂತೀರಿ. ದಯವಿಟ್ಟು ಇದು ಮತ್ತೆ ಇವಾಗ ಸೆಕೆಂಡ್ ಸ್ಟೇಜ್ ಮತ್ತೆ ಸ್ಟಾರ್ಟ್ ಆಗಿದೆ. ಜೀವ ಈ ಫಸ್ಟ್ ಏನೋ ಸ್ಟಾರ್ಟ್ ಆಗಿತ್ತಲ್ಲ, ಅದಕ್ಕಿಂತ ಇದು ಬಹಳ ಭಯಂಕರವಾದ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡುವಂತ ಪ್ರಸಂಗವನ್ನು ಉಂಟು ಮಾಡ್ತದೆ. ಆದ ಕಾರಣ ನನ್ನ ಪ್ರಿಯ ಕುಷ್ಟಗಿ ನಾಗರಿಕರೇ, ನೀವು ಆದಷ್ಟು ಬೇಗ ನೀವು ಯಾವುದೇ ತರದ ಜಾ ಅಜಾಗೃತಿ ತಗೊಳ್ಳಾರ್ದೆ ನೀವು ಮಾಸ್ಕ್ ಹಾಕೊಂಡು ಅವಾಗ ಅವಾಗ ಕೈ ತೊಳ್ಕೊಂಡು ನೀವು ಡಿಸ್ಟೆನ್ಸ್ ಮಾಡಬೇಕು. ನಿಮ್ಮಿಂದ ನಿಮ್ಮ ಒಂದು ಕುಟುಂಬ ಉಳಿತದೆ. ನೀವು ಒಬ್ಬರೇ ಅನ್ಕೊಂತೀರಿ, ನಿಮ್ಮಿಂದ ನಿಮ್ಮ ಕುಟುಂಬ ಇದೆ, ಮಕ್ಕಳೇ ಇದೆ, ಸಂಸಾರ ಇದೆ, ಆ ಸಂಸಾರ ಎಲ್ಲ ಬೀದಿಗೆ ಬರಬಾರ್ದಂದ್ರೆ ಅದು ನಿನ್ನ ಕೈನಲ್ಲಿದೆ. ದಯವಿಟ್ಟು ನಿನ್ನ ಕುಟುಂಬ ಬೀದಿಗೆ ಬಂದು ನಿಲ್ಲಬಾರ್ದಂದ್ರೆ ಮೊದಲು ನೀನು ಶುದ್ಧವಾಗಿ ಕೈ ತೊಳ್ಕೊಳ್ಬೇಕು, ಮಾಸ್ಕ್ ಹಾಕೊಳ್ಬೇಕು. ಆವಾಗ ನಿನ್ನ ಕುಟುಂಬ ಸೇಫ್ ಆಗಿರ್ತದೆ, ಆವಾಗ ನೀನು ಸೇಫ್ ಆಗಿರ್ತಿದಿ, ನಮ್ಮ ರಾಜ್ಯ ಸೇಫ್ ಆಗ್ತದ, ನಮ್ಮ ದೇಶ ಸೇಫ್ ಆಗ್ತದ, ಇಡೀ ಪ್ರಪಂಚನೇ ಸೇಫ್ ಆಗ್ತದ. ಆದ ಕಾರಣ ಪ್ರಿಯ ನಾಗರಿಕರೇ, ದಯವಿಟ್ಟು ನನ್ನ ಅಣ್ಣ ತಮ್ಮರೇ, ಯಾರು ನೀವು ನೆಗ್ಲಿಜೆನ್ಸಿ ಮಾಡಬೇಡ್ರಿ, ಬೇಜವಾಬ್ದಾರಿ ತೋರಿಸಬೇಡ್ರಿ. ಇದು ಯಾಕಂದ್ರೆ ಒಂದು ಹುಳುಗಳ ಟೈಪ್ ನಲ್ಲಿ ಸುತ್ತೋಗಿರುವಂತ ಪ್ರಸಂಗಗಳು ನೀವು ನೋಡೇ ಇದ್ದೀರಿ ಟಿವಿನಲ್ಲಿ. ಬಹಳಷ್ಟು ದಿನ ದಿನ ಎರಡ್ನೂರು, ಮುನ್ನೂರು, ನಾನ್ನೂರು, ಸಾವಿರ ಗಟ್ಟಲೆ ಹೆಣಗಳು ಹೆಣಗಳನ್ನು ಸುಡಲು ಮತ್ತೆ ಹೆಣಗಳನ್ನು ಸಾಮೂಹಿಕವಾಗಿ ದಫನ್ ಮಾಡಲು ಕೂಡ ಜಾಗ ಇರ್ಲಾರ್ದಂತ ಪರಿಸ್ಥಿತಿ ನೀವು ನೋಡಿದ್ದೀರಿ, ಕಣ್ಣಾರ ನೋಡಿದ್ದೀರಿ. ಅದಕ್ಕಾಗಿ ಇವಾಗ ಮತ್ತೆ ನಿಮ್ಮ ಮುಂದೆ ನಾವು ಬರ್ಬೇಕಾದ್ರೆ ಕಾರಣ ಇಷ್ಟೇ, ಸಾರ್ವಜನಿಕರದು ಯಾರ್ದು ಪ್ರಾಣ ಪ್ರಾಣ ಹೋಗಬಾರ್ದು, ಅವ್ರ ಕುಟುಂಬ ಬೀದಿಗೆ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಪ್ರಿಯ ನಾಗರಿಕರೇ, ದಯವಿಟ್ಟು ನಿಮ್ಮ ಜೀವವನ್ನು ನಿಮ್ಮ ಕೈನಲ್ಲಿದೆ, ನಿಮ್ಮ ಸಂಸಾರ, ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳ ಜೀವ ಎಲ್ಲವೂ ನಿಮ್ಮ ಕೈನಲ್ಲಿದೆ. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಕೈ ಮುಗಿದು ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇವೆ, ನೀವು ಈ ಜಾಗೃತಿಯನ್ನು ದಯವಿಟ್ಟು ಮನಸ್ಸಿನಲ್ಲಿಟ್ಕೊಂಡು ನಾವು ಹೇಳುವಂತ ಸಂದೇಶಗಳನ್ನು ನೀವು ಚಾಚು ತಪ್ಪದೆ ಪಾಲಿಸಿ. ಏನಿಲ್ಲ, ಅದೇನ್ ದೊಡ್ಡ ಮಾಯಾ ಮಂತ್ರ ಏನಿಲ್ಲ. ಕೈ ತೊಳ್ಕೊಳ್ಳೋದು, ಮಾಸ್ಕ್ ಹಾಕೊಳ್ಳೋದು, ಪದೇ ಪದೇ ಸಾರ್ವಜನಿಕರಿಂದ ದೂರ ಇರೋದು ಅಷ್ಟೇ. ಇಷ್ಟು ಮಾಡಿದ್ರೆ ನಿಮ್ಮ ಸಂಸಾರ, ನಿಮ್ಮ ಕುಟುಂಬ ಬೀದಿಗೆ ಬರಲ್ಲ, ನಿಮ್ಮ ಮಕ್ಕಳು, ನೀವು ಎಲ್ಲರೂ ಸೇಫ್ ಆಗಿರ್ತೀರಿ. ದಯವಿಟ್ಟು ಪ್ರಿಯ ನಾಗರಿಕರೇ, ನಿಮಗೆ ಮತ್ತೆ ಕೈ ಮುಗಿದು ಕೇಳ್ಕೊಂತೀವಿ, ಸೆಕೆಂಡ್ ಟೈಮ್ ಕೊರೋನಾ ಮೊದಲು ಕೊರೋನಾಕ್ಕಿಂತ ಬಹಳಷ್ಟು ಡೇಂಜರಸ್ ಆಗಿದೆ. ಆದ ಕಾರಣ ನೀವೆಲ್ಲರೂ ಜಾಗೃತರಾಗಿರಿ. ನೀವೆಲ್ಲರೂ ಇಲ್ಲಿ ಏನ್ ಸಂದೇಶ ಕೊಡ್ತೀವಿ ಆ ಸಂದೇಶನ ಚಾಚು ತಪ್ಪದೆ ಪಾಲಿಸಿ ನೀವೆಲ್ಲ ಇದು ಮಾಡ್ತೀರಿ. ಇನ್ನು ಮೇಲಿಂದ ಮತ್ತೆ ನಮ್ಮ ಪೊಲೀಸ್ ಇಲಾಖೆಯಿಂದ ಮತ್ತೆ ಕಡ್ಡಾಯವಾಗಿ ನಿಮ್ಗೆಲ್ಲರಿಗೂ ದಂಡ ಹಾಕುವಂತ ಪ್ರಕ್ರಿಯೆ ಮತ್ತೆ ಚಾಲು ಆಗ್ತದ. ಯಾಕಂದ್ರೆ ಆಯ್ತು, ಕೊರೋನಾ ಹೋಯ್ತು, ನಾವು ಮಾಸ್ಕ್ ಹಾಕೊಳ್ಳಂಗಿಲ್ಲ. ನಮ್ಮ ಪೊಲೀಸ್ ಇಲಾಖೆಯವರು ಎಷ್ಟು ಉತ್ತಮವಾದ ಕೆಲಸ ಮಾಡಿದ್ದಾರೆ ಅಂದ್ರೆ, ನಮ್ಮ ಈ ಕುಷ್ಟಗಿ ಸ್ಟೇ ಕುಷ್ಟಗಿ ಘಟಕದಿಂದ ಸರ್ ದಂಡ ಹಾಕಿದಷ್ಟು ಯಾವ ಎಲ್ಲಿ ಕಡೆ ದಂಡ ಹಾಕಿಲ್ಲ. ಆದ ಕಾರಣ ಕೊರೋನಾ ಇಷ್ಟು ಬೇಗ ನಾವು ಅದು ಒಂದು ಹತೋಟಿಗೆ ಬರಕ್ಕೆ ಕಾರಣ ಆಯ್ತು. ಯಾಕಂದ್ರೆ ಪ್ರತಿಯೊಬ್ಬರಿಗೆ ಈ ಒಂದು ದಂಡ, ನಾವು ಖಾಕಿ ಬಟ್ಟೆ ಹಾಕಿದವರು ಕೂಡ ನಾವು ಕೂಡ ದಂಡ ಕಟ್ಟಿದ್ದೀವಿ, ನಾವು ದಂಡ ಕಟ್ಟಿಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಇದು ಎಲ್ಲರಿಗೂ ಒಂದೇ ಸರಿ ಸಮಾನ. ಅದಕ್ಕಾಗಿ ನಮ್ಮ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ಇನ್ನು ಮೇಲಿಂದ ನಿಮಗೆ ಕಂಪಲ್ಸರಿ ದಂಡ ಹಾಕ್ತಾರೆ. ಮಾಸ್ಕ್ ಹಾಕೊಳ್ಳಿ, ದಯವಿಟ್ಟು ಮಾಸ್ಕ್ ಹಾಕೊಳ್ಳಿ, ನಿಮ್ಮ ಕುಟುಂಬನ ನೀವು ಉಳಿಸ್ಕೊಳ್ಳಿ, ನಿಮ್ಮ ಕುಟುಂಬನ ನೀವು ಉಳಿಸಿ, ಮತ್ತೆ ಕೈ ತೊಳ್ಕೊಳ್ಳಿ ಪದೇ ಪದೇ, ನಿಮ್ಮ ಕುಟುಂಬನ ನೀವು ಉಳಿಸ್ಕೊಳ್ಳಿ.
ಮತ್ತೆ ಡಿಸ್ಟೆನ್ಸ್ ಮಾಡ್ರಿ, ನಿಮ್ಮ ಕುಟುಂಬನ ನೀವು ನೋಡ್ಕೊಳ್ಳಿ. ಇದಿಷ್ಟನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಯಾರದೇ ಯಾವುದೇ ಕಾರಣಕ್ಕಾಗ್ಲಿ ಕುಷ್ಟಗಿ ಕುಷ್ಟಗಿ ಪಟ್ಟಣದಲ್ಲಿರುವಂತ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಅಜಾಗೃತಿಯಿಂದ ನೀವು ಇದು ಮಾಡಬೇಡ್ರಿ. ನೀವು ಏನಿಲ್ಲ, ಈ ಒಂದು ಸೆಕೆಂಡ್ ಟೈಮ್ ಜಾಗೃತಿಯನ್ನು ಎಲ್ಲರೂ ಗಮನವಿಟ್ಟು ಕೇಳಿ ಚಾಚು ತಪ್ಪದೆ ಚಾಚು ತಪ್ಪದೆ ಪಾಲಿಸಬೇಕು. ಏನು ಇದೊಂದು ಸಲ ಲಾಸ್ಟ್ ಸಲ ಹೇಳ್ತೀನಿ ಕೇಳಿ, ಲಾಸ್ಟ್ ಸಲ ಹೇಳ್ತೀನಿ, ಕೋವಿಡ್ ನೈನ್ಟೀನ್ ಹೋಗಿಲ್ಲ, ಕೋವಿಡ್ ನೈನ್ಟೀನ್ ಹೋಗಿಲ್ಲ. ಹೋಗಿದೆ ಅಂತೇಳಿ ಎಲ್ಲರೂ ತಿಳ್ಕೊಂಡಿದ್ರೆ ತಪ್ಪು, ಅದು ತಪ್ಪು. ಇದು ಸೆಕೆಂಡ್ ಅಲೆ ಮತ್ತೆ ಫಸ್ಟ್ ಅಲೆಗಿಂತ ಸ್ಟಾರ್ಟ್ ಆಗಿದೆ. ಅದಕ್ಕಾಗಿ ಜನಜಾಗೃತಿ ಮೂಡಿಸೋಕೆ ನಾವು ಅಭಿಯಾನ.